ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಕೃಷ್ಣಾ ತೀರದ ಕಬ್ಬು ಬೆಳೆಗಾರರು ಮತ್ತು ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಖಡಕ್ ಎಚ್ಚರಿಕೆ ಸಂದೇಶ ರವಾನಿಸಿ ಕಬ್ಬಿನ ಬೆಲೆ ನಿಗದಿ ಮತ್ತು ಕಾರ್ಖಾನೆ ಪ್ರಾರಂಭಿಸಲು ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ನೂರಾರು ರೈತರು ಜಮಖಂಡಿಯ ದೇಸಾಯಿ ಸರ್ಕಲ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸಿದರು. ನಂತರ ದೇಸಾಯಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬೈಕ್ಗಳ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ಪ್ರತಿಭಟನೆ ಮುಂದುವರೆಸಿದರು. ಪ್ರಸ್ತುತ ವರ್ಷದ ಕಬ್ಬಿಗೆ ನ್ಯಾಯಯುತವಾದ ಬೆಲೆಯನ್ನು ನಿಗದಿ ಮಾಡುವುದು, ಹಿಂದಿನ ವರ್ಷದ ಬಾಕಿ ಉಳಿದ ಕಬ್ಬಿನ ಬಿಲ್ ಪಾವತಿ ಮಾಡುವುದು, ಒಂದು ವಾರದೊಳಗೆ ಹಳೆಯ ಕಬ್ಬಿನ ಬಿಲ್ ಬಾಕಿ ಕೊಡದಿದ್ದರೆ ತಹಶೀಲ್ದಾರ್ ಅವರೇ ಸ್ವತಃ ನಿಂತು ಫ್ಯಾಕ್ಟರಿಯನ್ನು ಹರಾಜು ಮಾಡಿ ರೈತರ ಹಣ ಕೊಡಿಸಬೇಕು ಎಂದು ರೈತ ಮುಖಂಡರು ಒತ್ತಾಯಿಸಿದರು. ತಹಶೀಲ್ದಾರ್ ಶ್ರೀ ಅನಿಲ ಬಡಿಗೇರ ಅವರು ರೈತರೊಂದಿಗೆ ಚರ್ಚಿಸಿ ಬಾಕಿ ಹಣ ಪಾವತಿಗೆ ಒಂದು ವಾರದ ಗಡುವು ಕೇಳಿದರು. ರೈತರು ಒಪ್ಪದೇ ಇದ್ದಾಗ ಕಾರ್ಖಾನೆ ಮಾಲೀಕರು ತಕ್ಷಣ ಬಾಕಿ ಬಿಲ್ ಪಾವತಿಸುವಂತೆ ಕಾರ್ಖಾನೆಗೆ ನೋಟಿಸ್ ಕಳುಹಿಸುವುದಾಗಿ ತಹಶೀಲ್ದಾರ್ ಭರವಸೆ ನೀಡಿದರು. ತಹಶೀಲ್ದಾರ್ ಅವರ ಮನವೊಲಿಕೆಯ ನಂತರ ರೈತರು ತಮ್ಮ ಪ್ರತಿಭಟನೆಯನ್ನು ಹಿಂಪಡೆದರು. ಈ ಪ್ರತಿಭಟನೆಯಲ್ಲಿ ಜಮಖಂಡಿ ತಾಲೂಕಿನ ಸುತ್ತಮುತ್ತಲಿನ ರೈತರು, ರೈತ ಮುಖಂಡರು ಮತ್ತು ಹಲವಾರು ಸಂಘಟನೆಗಳವರು ಭಾಗವಹಿಸಿದ್ದರು. ಬ್ಯೂರೋ ರಿಪೋರ್ಟ್, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಬೆಲೆ ನಿಗದಿ ಆಗ್ಲೇಬೇಕು, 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 ಬೆಲೆ ನಿಗದಿ ಆಗ್ಲೇಬೇಕು, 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 ಬೆಲೆ ನಿಗದಿ ಆಗ್ಲೇಬೇಕು, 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 ಬೆಲೆ ನಿಗದಿ ಆಗ್ಲೇಬೇಕು. ಕಬ್ಬು ಬೆಳೆಗಾರರ.
ಅದಕ್ಕೆ ತ್ರಿಶೂರ್ ನಾವು ಇಸ್ಕೊತೀವಿ, ವಾಪಸ್ ನಮ್ಮ ಊರಿಗೆ ಹೋಗ್ತೀವಿ, ಸಮಸ್ಯೆ ಸರಿ ಆಗ್ತದೆ ತಿಳ್ಕೊತೀವಿ. ಆದ್ರೆ ಯಾವ ಸಮಸ್ಯೆನೂ ಇದುವರೆಗೂ ಸರಿ ಆಗ್ತಿರುವಂತ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆನೇ ಇಲ್ಲ. ಒಂದು ಬೀಜದಿಂದ ಹಿಡಿದು ಇವತ್ತು ಕಬ್ಬಿನ ಬೆಳೆಗಾರರ ಹೋರಾಟ ತನಕ ನಾವು ಕೊಟ್ಟಂತ ಮನವಿಗಳು ಅನೇಕ ಇದ್ದಾವೆ. ಹಾಗಾಗಿ ಇದು ಮನವಿ ಪತ್ರ ಕೊಡಕ್ ಬಂದಂತ ಸಂದರ್ಭ ಅಲ್ವೇ ಅಲ್ಲ. ದಯವಿಟ್ಟು ರೈತರು ಯಾರಾದ್ರೂ ಇನ್ನೂ ಯಾರಾದ್ರೂ ನಿಮ್ಮ ಊರವ್ರು ಬರೋರಿದ್ರೆ ಅವ್ರಿಗೆಲ್ಲ ಹೇಳ್ಬಿಡಿ, ಮನವಿ ಪತ್ರ ಕೊಡೋದಲ್ಲಪ್ಪ, ಒಂದು ಗಟ್ಟಿ ಚಳವಳಿ ಮಾಡಿ ನಾವು ಇವತ್ತೆಲ್ಲ ಸೇರಿ ದಯವಿಟ್ಟು ಎಲ್ರಿಗೂ ಒಂದ್ ಕರೆ ಕೊಡು. ಕರ್ನಾಟಕ ರಾಜ್ಯದೊಳಗ ಕರ್ನಾಟಕ ರಾಜ್ಯ ರೈತ ಸಂಘ ಹಮ್ಮಿಕೊಂಡಂತ ಚಳವಳಿಗೆ ಅದರದೇ ಆದ ಒಂದು ಗೌರವದ ಇತಿಹಾಸ ಇದೆ ಸ್ನೇಹಿತರೆ. ಯಾಕಂದ್ರೆ ನಮ್ಮ
ಅದಕ್ಕ ನಾವು ಎಚ್ಚೆತ್ತುಕೊಂಡ ನಾವು ಪದೇ ಪದೇ ಹತ್ತಾಗ ಒಮ್ಮೆ ಹತ್ರ ಕೆಲಸ ಆಗಂಗಿಲ್ಲ. ಪದೇ ಪದೇ ಈ ರೀತಿ ಚಳವಳಿ ಆಗ್ಬೇಕು, ಈ ರೀತಿ ಕೂಡ್ಬೇಕು. ಈ ದಿನ ಪ್ರತಿನಿಧಿ ಯಾಕಂದ್ರ ಇಲ್ಲೇ ಯಾಕೆ ಬಂದಿರ ಅಂತ ಕೇಳಿದ್ರು ಕೇಳಿರ್ಬೋದು, ಅನ್ಬೋದು. ಕಾರ್ಖಾನೆ ಅಲ್ಲಿಗೆ ಹೋಗ್ಬೋದು, ನೀವ್ ಯಾಕೆ ಇಲ್ಲಿ ಬಂದಿರತ್ತೆ ಅವ್ರ ಆಡಳಿತ ಅವ್ರು ಅಂದ್ರ ಅವ್ರಿಗೂ ಒಂದು ಮಾತ, ಅಧಿಕಾರ ಐತಿ ನಿಮ್ಮ ಕೈಯಾಗ, ಅಧಿಕಾರ ಐತಿ ನಿಮ್ಮ ಕೈಯಾಗ, ಅಧಿಕಾರ ನಿಮ್ಮ ಕೈಯಾಗ ಐತಿ ಅನ್ನೋ ಉದ್ದೇಶಕ್ಕಾಗಿ ನಿಮ್ಮನ್ನು ಕೇಳಲಾಕ ಬಂದೇವ.
ನೀವು ಆ ಜವಾಬ್ದಾರಿಯನ್ನು ತಗೊಂಡ ಜವಾಬ್ದಾರಿಯ ವ್ಯಕ್ತಿಗಳಾಗಿ ನಮ್ಮ ಸಮಸ್ಯೆಗಳನ್ನ ಆಲಿಸಬೇಕಂತ ತಮ್ಮಲ್ಲಿ ಕೇಳ್ಕೊತೀವ. ಸರ್, ಆಲಿಸಲಿಲ್ಲ ಅಂದ್ರೆ ಮುಂದಾಗುವಂತ ಪರಿಣಾಮ ಈ ಆಡಳಿತ ಮಂಡಳಿಯನ್ನು ಎದುರಿಸಬೇಕಾಗತ್ತೆ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ.
ನೀವು ಒಂದ್ ತರಬೇಕಲ್ಲ, ಯಾವ ತರಬೇಕು? ತ್ವಾಳನ ತರಬೇಕು. ತಂದರಿಲ್ಲ? ನೀವ್ ಏಟ್ ಬಂದ್ ಬಂದ್ರಿ ಇಲ್ಲಿ? ಇಲ್ಲಿ ತಂದರೆ ಸರಿ ಹೋಗ್ತೀವಿ. ನೀವ್ ಎಷ್ಟ್ ಬಂದ್ ಬಂದ್ರಿ ಇಲ್ಲಿ? ಎಷ್ಟ್ ಸೀಟ್ಗೆ ನಾ ಓಟ ಹಾಕಂಗಿಲ್ಲಪ್ಪ, ಶಾಸಕ ಮಾರು ಕಾರ್ಖಾನೆ ಮಾಲಕ್ ಓಟ್ ಹಾಕಲ್ಲ ಪ್ರತಿಜ್ಞೆ ಮಾಡ್ತೀರಿ ನೀವು. ಎಷ್ಟು ಜನ ಅಂದ್ರೆ? ಈಗ
ರೈತರು ತಮ್ಮ ಸಮಸ್ಯೆಗಳನ್ನ ಇಲ್ಲಿವರೆಗೂ ಕೂಡ ಚರ್ಚೆ ಮಾಡಿದ್ದಾರೆ. ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕಾರ್ಖಾನೆಗಳ ಬಗ್ಗೆ ಈಗಾಗಲೇ DC sir ಅವರ ಅಧ್ಯಕ್ಷತೆಯಲ್ಲಿ ಸಭೆಗಳು ಕೂಡ ಜರುಗಿದವ, ತಾವು ಕೂಡ ಆ ಸಭೆಗಳಲ್ಲಿ ಹಾಜರಿದ್ರಿ. ಮುಖ್ಯವಾಗಿ ಇವತ್ತಿನ ದಿನ ಜಮಖಂಡಿಯಲ್ಲಿ ರೈತರ ಒಂದು ಈ ಒಂದು ಏನ್ ಸಮಾವೇಶ ನಡೀತಾ ಇದೆ ಅಂತಕ್ಕಂಥದ್ದು ಈಗಾಗಲೇ DC sir ಗಮನಕ್ಕೂ ಕೂಡ ಹೋಗಿದೆ. ಆಕ್ಚುಲಿ ಇವತ್ತು ಸಭೆ ಇತ್ತು, AC ಅವರು ಮತ್ತು ನಾವು ಕೂಡ ಅಲ್ಲೇ ಹೋಗ್ಬೇಕಾಗಿತ್ತು. ಇವತ್ತು ಆ ಸಭೆಯನ್ನ ಅಲ್ಲಿ ನಾನು ಕ್ಯಾನ್ಸಲ್ ಮಾಡಿ ಇವತ್ತಿನ ದಿನ ರೈತರು ಬರ್ತಾ ಇದ್ದಾರೆ, ಅವರಿಗೆ ನಾವು ಸ್ಪಂದನೆ ಮಾಡ್ಲಿಕ್ಕೆ ಇಲ್ಲಿ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ AC ಒಂದು ವಿಚಾರಗಳಿಗೆ ನಾವು ಕೂಡ ಸ್ಪಂದನೆಯನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಯಾವುದೇ ಒಂದು ಟಿಪಿಗಳನ್ನ ಹಾಕೋದೇ ಇಲ್ಲೇ ಸುಮಾರು 2-3 ತಾಸು ತಾವು ಕರೀತೀರಿ ಅಂತಕ್ಕಂಥ ವಿಚಾರದಿಂದ ಇಲ್ಲೇ ವೇಟ್ ಮಾಡ್ತಾ ಇದ್ದೆ. ಈಗಾಗಲೇ ಈ ಏನು ನಮಗೂ ಕೂಡ ಕಾನ್ಫರೆನ್ಸ್ ಅನ್ನ ತಗೊಂಡಿದ್ರು ಸರ್. ಆ ಸಂದರ್ಭದಲ್ಲಿ AC madam ಅವರು ಈ ನಮ್ಮ ರೈತರ ವಿಚಾರಗಳನ್ನ DC sir share ಮಾಡಿದ್ದಾರೆ. ನಾನು ಕೂಡ ಹೇಳಿದ್ದೀನಿ ಈಗ, ಮತ್ತು ಸರ್ ರೈತರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಸಾಯಂಕಾಲ ಅವರು ಎಲ್ಲ ಮಾಲಕರೊಂದಿಗೆ ಅವರು ಕಾನ್ಫರೆನ್ಸ್ ಕಾಲ್ ಅನ್ನ ಮಾಡಿ ಡಿಸ್ಕಷನ್ ಅನ್ನ ಮಾಡ್ತೀನಿ ಅಂತ ಹೇಳಿ DC ಸಾಹೇಬರು ಕೂಡ ಹೇಳಿದ್ದಾರೆ. AC madam ಅವರು ಕೂಡ DC sir ಜೊತೆಗೇನೆ ಇದ್ದಾರೆ. ಹಿಂಗಾಗಿ ಈಗ ನಮಗೂ ಕೂಡ ಕಾರ್ಖಾನೆಗಳಿಗೆ ಭೇಟಿ ಕೊಡಕ ಒಂದು DC sir ಆದೇಶನ ಮಾಡಿದ್ದಾರೆ. ಎಲ್ಲಿ ಎಷ್ಟು ಸ್ಟಾಕ್ ಐತಿ ಏನೈತಿ ಅಂತಕ್ಕಂಥದ್ದು ನನಗೂ ಕೂಡ ಬಂದಿದೆ. ನಾನು ಕೂಡ ಕಾರ್ಖಾನೆಗಳಿಗೆ ಭೇಟಿ ನೀಡಿರಲಿಲ್ಲ. ಅದಕ್ಕಾಗಿ ಇವತ್ತಿನ ದಿನ ಮತ್ತು ನಾಳೆ ದಿನ 2 ದಿನ ಕೂಡ ಭೇಟಿ ನೀಡಿ ಅಲ್ಲಿ ಏನು ವಸ್ತುಸ್ಥಿತಿ ಇದೆ ಅಂತಕ್ಕಂಥದ್ದನ್ನ ನಾನು ಕೂಡ ಪರಿಶೀಲನೆ ಮಾಡ್ತೀನಿ. ಮತ್ತೆ ತಾವುಗಳು ಕೂಡ ನಿನ್ನೆ ಒಂದು ಮನವಿಯನ್ನ ಕೂಡ ನಮ್ಮ ಕಚೇರಿಗೆ ತಾವು ಸಲ್ಲಿಸಿದ್ರಿ. ಆ ಸಲ್ಲಿಸಿದ ಮನವಿಯನ್ನ ಕೂಡ ನಾವು DC sir ಗಮನಕ್ಕೆ ತಂದಿದ್ದೀವಿ. ಅದು DC sir ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಮುಂದಿನ ವಿಚಾರವನ್ನ ಅವರು ಸ್ಪಷ್ಟಪಡಿಸ್ತೇನೆ ಅಂತ ಹೇಳಿದ್ದಾರೆ.
ಸರ್,
ಬರ್ತಾವ.
ಮೂರು ಕಾರ್ಖಾನೆಯಿಂದ ನಿಮ್ಗೆ ಏನೇನು ಬಂದೈತ್ರಿ?
ಇಲ್ಲ, ನಾನು ಅದಕ್ಕೆ ಹೇಳಿದ್ದೀನಿ ಸರ್.
ಬಾಕಿ ಎಷ್ಟೈತೆ ಸರ್?
ಇಲ್ಲ, ಅದಕ್ಕೆ ನಾ ಹೇಳ್ತೀನಿ, ಅದಕ್ಕೇನೆ ಒಂದು ಪರಿಶೀಲನೆ ಮಾಡ್ಕೊಂಡು ವಿಸಿಟ್ ಮಾಡಕ್ಕೆ ಒಂದು ಆರ್ಡರ್ ಮಾಡಿದ್ದಾರೆ ನನ್ನ ಕಡೆಯಿಂದ. ಬೆಳಿಗ್ಗೆ ಹೋಗ್ಬೇಕಾಗಿತ್ತು ಆಕ್ಚುಲಿ, ಅದನ್ನ ಮಧ್ಯಾಹ್ನ ಇಟ್ಕೊಂಡಿದ್ದೀನಿ, ಮತ್ತೆ ನಾಳೆ ಅದನ್ನ ಈಗ ಅದೇ ನಾ ಒಂದ್ಸಲ ವಿಸಿಟ್ ಮಾಡಿದಾಗ ಗೊತ್ತಾಗುತ್ತೆ ಏನನ್ನೋದು. ಅದಕ್ಕಾಗಿ ನಾವು ಆ ಪರಿಶೀಲನೆ ಮಾಡ್ಕೊಂಡು ನಾವು ತಗೊಂಡ್ ಬರ್ತೇವೆ. ಹೌದು
ಮೂರು ಕಾರ್ಖಾನೆ ಒಳಗ ಯಾವ್ಯಾವ ಕಬ್ಬು ಎಷ್ಟೆಷ್ಟು ಉಳ್ಸ್ಯಾರು, ಎಷ್ಟು ಬಾಕಿ ಉಳ್ಸ್ಕೊಂಡಾರು ಅನ್ನುವಂಥದ್ದು ಸ್ಪಷ್ಟತೆ ಆಗಲಿ. ಅಷ್ಟು ನಮ್ಗೆ ಹೇಳ್ರಿ. ಮೂರು ಕಾರ್ಖಾನೆ ಬರ್ತಾವಂತಂದಾರು, ಓಕೆ. ಎರಡನೇ ವಿಷಯ ಏನಂತ ಹೇಳ್ತಂದ್ರ, ಎಷ್ಟೆಷ್ಟು ಕ್ರಿಸಿಂಗ್ ಮಾಡ್ಯಾರು, ಎಷ್ಟು ಬಾಕಿ ಉಳಿಸ್ಕೊಂಡಾರು, ಎಷ್ಟು ಕೊಟ್ಟಾರು ಅನ್ನುವಂಥ ಸ್ಪಷ್ಟತೆ. ಇನ್ನ ಫ್ಯಾಕ್ಟ್ರಿ ಚಾಲೂ ಹಾಕೊಂಡು ನಾವು ಕೇಳ್ತಕ್ಕಂಥದ್ದು ಈ ವರ್ಷದಲ್ಲ, ಹೋದ ವರ್ಷದ್ದು. ಅದನ್ನ ನಿಮ್ಗೆ ಮಾಹಿತಿ ಇರ್ತಲ್ಲ, ನಿಮ್ಗೆ ಮಾಹಿತಿ ಯಾಕೆ ನೀವು ಕೊಡುವಾರಿ? ಯಾಕಂತ ಹೇಳ್ತಂದ್ರ ನಾವು ಕೇಳಿದಾಗ ನಮಗೆ ನೀವು ಫ್ಯಾಕ್ಟ್ರಿ ಚಾಲೂ ಆಗಕ್ ಬಂದಾವ, ಇನ್ನು 15 ದಿನದಾಗ ಚಾಲೂ ಅದಾವು. ಹೋದ ಸರಿ ಕಾರ್ಖಾನೆ ಬಾಕಿ ಎಷ್ಟೆಷ್ಟು ಉಳಿದಾವ, ಯಾವ್ಯಾವ ಕಾರ್ಖಾನೆ ಇಲ್ಲ, ಎಲ್ಲ ಫುಲ್ ಆಗೈತೋ ಅಥವಾ ಇಲ್ಲ ಅನ್ನುವಂಥ ಸ್ಪಷ್ಟತೆ.
ಸಾಹೇಬ್ರ ಗಮನಕ್ಕೂ ತಂದಿದ್ದೀರಿ. ತಾವೇ ನೇರವಾಗಿ ಅಲ್ಲಲ್ಲ, ನೇರವಾಗಿ ತಾವೇ ಜಿಲ್ಲಾಡಳಿತದೊಂದಿಗೆ ಚರ್ಚೆನೂ ಮಾಡಿದ್ದೈತಿ. ಇದು ಎಷ್ಟು ಸೀರಿಯಸ್ ಆಗಿ ಇದೆ ಅಂತಕ್ಕಂಥದ್ದನ್ನ ಇವತ್ತಿನ ಏನು ತಮ್ಮ ಹೋರಾಟ ಇದೆ, ಇದು ಕೂಡ ಜಿಲ್ಲಾಡಳಿತಕ್ಕೆ ಮೆಸೇಜ್ ನಾನು ಕೂಡ ಸ್ಟ್ರಾಂಗ್ ಆಗಿ ಪಾಸ್ ಮಾಡ್ತೇನೆ. ಆದಷ್ಟು ಬೇಗ ಅದಕ್ಕೆ ಏನಾದ್ರು ಸಾಧ್ಯತೆ ಆಯ್ತು DC ಅವರಿಂದ ಪರಿಹಾರ ಮಾಡ್ಕೊಳಕ್ ನಾನು ಕೂಡ ಜೊತೆಗೆ ಇರ್ತೇನೆ.
ಸರಿ, ಈಗ ಪ್ರಕಾರ ನಿಮ್ಮ ಮೇಲಾಧಿಕಾರ ಆದೇಶ ಮಾಡಿದಾಗ ನೀವು ತಕ್ಷಣ ಆಕ್ಷನ್ ತೊಗೊಳಕ್ ಏನು ನಿಮ್ಮ ಮನೆಗೆ ಗಂಟು ಹೋಗತಿ, ಅದನ್ನ ಪಾಲಿಸ್ಬೇಕಲ್ಲ ಅನ್ನುವಂತ ವಾದ ಹೋರಾಟಗಾರ ಅದು ಸಹಜ. ಆ ಎಂದ ಬೆಂಗಳೂರಿಂದ ನಿಮ್ಗೆ ಆದೇಶ ಬರ್ತಾ DC ಅವರಾತು ನೀವಾತು ಏನಾತಂತ ತಕ್ಷಣ ಆಕ್ಷನ್ ಆಗ್ಬೇಕಾಗಿತ್ತ. ಲೇಟ್ ಆಗೈತಿ ಯಾಕೋ ಇಲ್ಲಪ್ಪ, ಯಾವಾಗ ಡೇಟ್ ಯಾವತ್ತದು? 6-7 ತಿಂಗಳಾಗೈತಿ, ಇನ್ನೂ ಎತ್ತರ ಆಗಿಲ್ಲ. ಇವತ್ತ ನೀವು ಬಂದಾಗ ಒಂದಿಟ್ಟು ಎತ್ತರ ಆಗೈತಿ, ಆಗೈತಿಲ್ಲ? ಆದ್ರೆ ನೀವಿನ್ನು ಬಂದ್ರೆ ಎತ್ತರ ಆಗೈತಿ, ನೀವಿನ್ನು ಹೋಗಿ ಮಾಡ್ಕೋತಿರೋ ಹೇಳ್ತಾರ ನಿಮ್ಗೂ ಗೊತ್ತಿಲ್ಲ ನಮ್ಗಿನ. ಮತ್ ನೀವು ಹಾಕೊಂಡು ಇನ್ನೊಂದು 6 ತಿಂಗಳಾಗಬಾರ್ದು. ಅದಕ್ಕೆ ನೋವಿನ ಕತೆ ಹೇಳಾಕ್ತಾರೆ ತಹಸೀಲ್ದಾರ್ ಅವ್ರೆ. ಅದಕ್ಕೆ ಎಕ್ಷನ್ ಪಕ್ಕ ತಗೋತೀರ? ಅಕಸ್ಮಾತ್ ತಪ್ಪಿದ್ರೆ ಏನಾರ ಅವ್ರು ಏನ್ ಮಾಡ್ಬೇಕಂತ ಮಾಡ್ತೀರಾ? ಆ ತಪ್ಪಿದ್ರೆ ನಮ್ಗೆ ಡೇಟ್ ಕೊಡ್ರಿ, ಆ ಡೇಟ್ ತಪ್ಪಿದ್ರೆ ಮತ್ತೆ ಇಲ್ಲಿ ಬರ್ತೀವಿ ನಾವು. ಬರ್ಬೇಡ್ರಿ ನೋಡಿ ನೋಡು, ನಾವೇ ಒಂದ್ ಕೈ ನೋಡಿ ನೋಡು, ಹೌದಲ್ರಿ? ಹಾ, ಎಲ್ಲಾರು ಕೂಡಿ ಏ ಶಿವ ಎಲ್ಲಪ್ಪ, ಆ ಟೈಮ್ ತಪ್ಪಿದ್ರೆ ಇಲ್ಲಿ ಬಂದ ಅಷ್ಟು ಮಾತಾಡ್ಕೊಂಡು ಇವ್ರ ಮುಂದೆ ಕುಂಡಿಸಿ ನಾವು ಹಣ ಹಾಕಕ್ ಬರ್ತದ್ರಿ. ಅದೊಂದು ರಾಜ್ಯ ಇತಿಹಾಸ ಆಗ್ಲಿ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.